ಊರನರಿಯೇ ನಾಮ ತಿಳಿಯೇ ಯಾರು ಪಿತನೋ ಎಂಬುದರಿಯ ಊರನರಿಯೇ ನಾಮ ತಿಳಿಯೇ ಯಾರೋ ಪಿತನೋ ಎಂಬುದರಿಯೇ ತೋರುತ್ತಿರುವ ಗಂಗೆಯ ಬಳಿ ಸೇರಿಕೊಂಡಿಯೇ ತೋರುತ್ತಿರುವ ಗಂಗೆಯ ಬಳಿ ಸೇರಿಕೊಂಡಿಯೇ. ಊರನರಿಯ ನಾಮ ತಿಳಿಯೇ ಯಾರು ಪಿತನೋ ಎಂಬುದರಿಯೇ ತೋರುತ್ತಿರುವ ಗಂಗೆಯ ಬಳಿ ಸೇರಿಕೊಂಡಿಯೇ. ಊರ ಜನನಾತೆಯೆಂದು ಬೀರಿ ಕರುಣ ಸಲಹುತಿಯರೋ ಊರ ಜನರು ಅನಾಥೆಯೆಂದು ಬೀರಿ ಕರುಣ ಸಲಹುತಿಯರು ವೀರ ನಿನ್ನ ನಾಮವೇನು ಊರದಾವುದು ಬೀರಿ ಕರುಣ ಸಲಹುತಿಯರು ವೀರ ನಿನ್ನ ನಾಮವೇನು ಊರದಾವುದು. ಊರ ಜನರು ಅನಾಥೆಯೆಂದು ಭೀರಿ ಕರುಣ ಸಲಹುತಿಯರು ವೀರ ನಿನ್ನ ನಾಮವೇನು ಊರದಾವುದು ಊರ ನರಿಯೇ ನಾಮ ತಿಳಿಯೇ ಯಾರು ಪಿತನೋ ಎಂಬುದರಿಯೇ. ತೋರುತ್ತಿರುವ ಗಂಗೆಯ ಬಳಿ ಸೇರಿಕೊಂಡಿಯೇ.
ಅಯ್ಯ
ಸುಂದರಿ,
ನಮಗೆ ಯಾರು ಇಷ್ಟ ಆಗ್ತಾರೋ ಅವರ ಎಲ್ಲ ರೀತಿ ನೀತಿ ನಡೆಗಳೆಲ್ಲವೂ ನಮಗೆ ಇಷ್ಟ ಆಗ್ತದೆ.
ಹೌದೌದು.
ಅವರ ಶೃಂಗಾರ ಎಲ್ಲವೂ ಕೂಡ ನಾವು ಯಾವುದೋ ಒಂದು ವಿಶೇಷವಾದಂಥ ವಸ್ತುವನ್ನು ಕಲ್ಪಿಸಿಕೊಂಡಿದ್ರೆ ಅದನ್ನು ಅವರಲ್ಲಿ ನಾವು ಹೇರ್ತೇವೆ.
ಹೌದು,
ಅದು ಸಹಜವೇ. ತನಗೆ ಅದು ಬೇಕು ಅಂತಾದಾಗ ಅದು ಇಷ್ಟವೇ. ಅದು
ದೇವರ ಪೂಜೆ ಮಾಡಿದ ಹಾಗೆ.
ಹೌದಪ್ಪ.
ಅದು ಕಲ್ಲಿನ ತುಂಡೇ ಆದರೂ ಅದರಲ್ಲಿ ಬೇರೆ ಬೇರೆ ರೀತಿಯಾದಂತಹ ವಿಷಯಗಳನ್ನು, ಗುಣಗಳನ್ನು ಆರೋಪಿಸಿ ಪೂಜೆ ಮಾಡ್ತೇವೆ.
ಯಾಕಂದ್ರೆ ನನಗದು ಇಷ್ಟ ಆಗಿದೆ.
ಇಷ್ಟ ಇಷ್ಟ, ದೇವರು ಇಷ್ಟ.
ನೋಡು, ನನ್ನ
ನೀನು ದೇವರ ಮಾತಾಡ್ತಿ, ದೇವತೆಗಳ ಕಡೆಯಿಂದ ಬಂದವಳ.
ನಿನಗೆ ಹಾಗೆ ಕಂಡ್ರೆ ಆಶ್ಚರ್ಯ ಇಲ್ಲ. ಯಾಕಂದ್ರೆ ಯದ್ಭಾವಂ ತದ್ಭವತಿ.
ಹೌದಲ್ವಾ?
ಹಲವು ವಿಚಾರಗಳು ಹಾಗೆ ಅಲ್ವೇ. ಇದು ಕರ್ಮಭೂಮಿ. ಒಂದು ರೀತಿಯಲ್ಲಿ ನಾನೂ ತಪ್ಪು ಮಾಡಿ ಬಂದವಳೆ, ನೀನೂ ತಪ್ಪು ಮಾಡಿ ಬಂದವರೇ, ಇರುವವರೆಲ್ಲರೂ ಕೂಡ ತಪ್ಪು ಮಾಡಿ ಬರುವವರೇ.
ಅದೇ ಕೆಲವೊಮ್ಮೆ ಹೇಳ್ತಾರೆ ಯಾವುದೋ ಶಾಪದಿಂದ ಈ ಭೂಮಿಗೆ ಬಂದವರಾಗೆ ಮಾಡ್ತಾನೆ ಅಂತ.
ಇದು ಕರ್ಮಭೂಮಿ ಅಲ್ವಾ? ಇಲ್ಲಿ ಮಾಡಿದಂತಹ ಸತ್ಕರ್ಮವನ್ನು ಪಡೆದುಕೊಂಡು ಅಲ್ವಾ ಮತ್ತೆ ಪುನಃ ಅಲ್ಲಿ ಸುಖದಲ್ಲಿ ಇರುವಂಥದ್ದು.
ಹೌದು, ಅಲ್ಲಿ ಸರಿ ಇದ್ರೆ ಮತ್ತೆ ಇಲ್ಲಿಗೆ ಬರುವ ಹಾಗೆ ಆಗುದಿಲ್ಲ.
ಕ್ಷೀಣೆ ಪುಣ್ಯ ಮರ್ತ್ಯಲೋಕೆ ವಿಶಂತಿ.
ಹೌದು ಹೌದು.